ಹಾಯ್ ಫ್ರೆಂಡ್ಸ್, ಅಮ್ಮನ ಕೈ ರುಚಿಗೆ ಸ್ವಾಗತ. ನೋಡಿ, ರಾಗಿ ರೊಟ್ಟಿ ಮಾಡೋದು ಹೇಗೆ ಅಂತ ನೋಡೋಣ. ತುಂಬ ತೆಳುವಾಗಿ ತುಂಬ ರುಚಿಯಾಗಿರುತ್ತೆ. ಶುಗರ್ ಪೇಷಂಟ್ಗಳಿಗೆಲ್ಲ ಈ ಥರ ಡಯಟ್ ಇರೋರಿಗೆಲ್ಲ ಈ ಥರ ರಾಗಿ ರೊಟ್ಟಿ ಮಾಡ್ಕೊಂಡು ತಿಂದರೆ ಆರೋಗ್ಯಕ್ಕೂ ಒಳ್ಳೆಯದು, ಮತ್ತು ನಾವು ಡಯಟ್ ಮಾಡೋಕ್ಕೂ ಸರೋಗುತ್ತೆ. ನೋಡಿ ಈಗ ಹೇಗೆ ಮಾಡೋದು ಅಂತ ನೋಡಿ. ಒಂದು ಬೌಲ್ ತಗೊಂಡು ನೋಡಿ, ಇಲ್ಲಿ ನಾನು ಒಂದು ಕಪ್ಪಷ್ಟು ರಾಗಿ ಹಿಟ್ಟು ಹಾಕ್ತಾಯಿದ್ದೀನಿ. ನೋಡಿ, ಒಂದು ಈರುಳ್ಳಿ, ಸ್ವಲ್ಪ ಚಿಕ್ಕ ಸೈಜ್ದು ಒಂದು ಈರುಳ್ಳಿ ಸಣ್ಣದಾಗಿ ಕಟ್ ಮಾಡಿರೋವಂಥದ್ದು. ನೋಡಿ, ಸಬ್ಸಿಗೆ ಸೊಪ್ಪು ಸ್ವಲ್ಪ, ಹಸಿಮೆಣ್ಸಿನ್ಕಾಯಿ ನಮ್ಮ ಖಾರಕ್ಕೆ ನೋಡಿ ಹಾಕ್ಕೊಳ್ಬೇಕು, ಕರಿಬೇವು ಸ್ವಲ್ಪ, ಕೊತ್ತಂಬರಿ ಸೊಪ್ಪು ಒಂದು ಸ್ವಲ್ಪ. ನೋಡಿ, ಇದು ಮೂಲಂಗಿ ತುರಿ ತುರಿದಿರೋಂಥದ್ದು. ನೋಡಿ, ಕಾಯಿ ತುರಿ, ಹಸಿಕಾಯಿ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು. ನೋಡಿ, ಎಣ್ಣೆ 2 ಸ್ಪೂನ್ ಹಾಕ್ತಾಯಿದ್ದೀನಿ. ಬೇಕಾದರೆ ಹಾಕ್ಕೊಳ್ಬೋದು, ಎಣ್ಣೆ ಬೇಡ ಅಂದರೆ ಸ್ಕಿಪ್ ಮಾಡ್ಕೊಳ್ಬೋದು. ಇದನ್ನು ಒಂದ್ಸರಿ ಮಿಕ್ಸ್ ಮಾಡ್ಕೊಳ್ಬೇಕು ನೀರು ಹಾಕೋದಕ್ಕೆ ಮುಂಚೆನೇ. ಇದಕ್ಕೆ ಕ್ಯಾರೆಟ್ ತುರಿನೂ ಹಾಕ್ಕೊಳ್ಬೋದು, ಬೀಟ್ರೋಟ್ ತುರಿನೂ ಹಾಕ್ಕೊಳ್ಬೋದು. ತುಂಬ ರುಚಿಯಾಗಿರುತ್ತೆ, ಆರೋಗ್ಯಕ್ಕೂ ಒಳ್ಳೆಯದು. ನೋಡಿ, ಈಗ ಸ್ವಲ್ಪ ಉಗುರು ಬೆಚ್ಚ ನೀರು ಹಾಕಿ ಕಲಿಸ್ಕೊಳ್ಬೇಕು. ನಾವು ರೊಟ್ಟಿ ಮಾಡಿದಾಗ ಒಡ್ಕೊಳ್ಳಲ್ಲ, ರಾಗಿ ರೊಟ್ಟಿ ಆಗಿರೋದ್ರಿಂದ ಸ್ವಲ್ಪ ಒಡ್ಕೊಳ್ಳುತ್ತೆ, ಮೇಲೆ ಎಲ್ಲ ಸ್ವಲ್ಪ ಬಿಳಿ ಥರ ಬರುತ್ತೆ. ಸ್ವಲ್ಪ ಉಗುರು ಬೆಚ್ಚ ನೀರು ಹಾಕ್ಕೊಂಡ್ರೆ ಆ ಥರ ಏನಾಗಲ್ಲ. ಸ್ವಲ್ಪನೇ ನೀರು ಹಾಕ್ಕೊಂಡು ನೋಡಿಕೊಂಡು ಕಲಿಸ್ಕೊಳ್ಬೇಕು. ಈ ಥರ ಕೈಗೆ ಚುಮ್ಸ್ಕೊಂಡು ನೋಡಿ, ಈ ಥರ ಹಾಕ್ಕೊಂಡು ಕಲಿಸ್ಕೊಳ್ಬೇಕು. ಹಳೆ ಕಾಲದಲ್ಲೆಲ್ಲ ಇದೇ ರಾಗಿ ರೊಟ್ಟಿನೇ ಮತ್ತು ಹುಚ್ಚೆಳ್ಳು ಚಟ್ನಿನೇ ಹಿರಿಯರೆಲ್ಲ ಆಗ ಊಟಕ್ಕೆ. ರಾಗಿ ಮುದ್ದೆ ತಿನ್ನಲ್ಲ ಅನ್ನೋರು ಈ ಥರ ರಾಗಿ ರೊಟ್ಟಿ ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಅದಕ್ಕೆ ಕಲಿಸ್ಕೊಳ್ಬೇಕು. ಸ್ವಲ್ಪ ತೆಳುವಿದ್ರೆ ತೆಳ್ಳಗೆ ಮಾಡ್ಬೋದು. ನೋಡಿ, ಸ್ಟವ್ ಮೇಲೆ ಒಂದು ತವ ಇಟ್ಕೊಂಡು ನಾವೇನು ಕಲಿಸ್ಕೊಂಡಿದ್ದೀವಿ ನಮ್ಗೆ ನೋಡಿ ಎಷ್ಟು ಸೈಜ್ ಬೇಕೋ ನೋಡಿಕೊಂಡು, ತುಂಬ ದೊಡ್ಡದು ಬೇಕು ಅಂದರೆ ಸ್ವಲ್ಪ ಹಿಟ್ಟು ಜಾಸ್ತಿ ಹಾಕ್ಕೊಂಡು ನೋಡಿ ತೆಳ್ಳಗೆ ಈ ಥರ ತಟ್ಟಬೇಕು. ಕೆಲವರು ಡೈರೆಕ್ಟ್ ತವ ಮೇಲೆ ತಟ್ಟೋಕ್ಕಾಗಲ್ಲ ಅನ್ನೋರು, ನಾವು ಒಬ್ಬಟ್ಟೆಲ್ಲ ಮಾಡ್ತೀವಲ್ಲ ಆ ಥರ ಒಂದು ಪೇಪರ್ ಮೇಲೆ ತಟ್ಬಿಟ್ಟು ಹಾಕ್ಕೊಳ್ಬೋದು. ನಮ್ಗೆ ಅಭ್ಯಾಸ ಇರೋದ್ರಿಂದ ಡೈರೆಕ್ಟ್ ತವ ಮೇಲೇ ನೋಡಿ ತೆಳ್ಳಗೆ ಬಂದಿದೆ.
ನೀವು ಹಿಂಗೆ ಮಾಡಬೇಕಾದ್ರೆ ಸ್ಟವ್ ಸ್ವಲ್ಪ ಸಿಮ್ಮಲ್ಲಿ ಇಟ್ಕೊಳ್ಳಿ, ಬಿಸಿ ತಾಗುತ್ತೆ ಅಂದರೆ. ನೋಡಿ ಎಷ್ಟು ತೆಳುವಾಗುತ್ತೋ ಅಷ್ಟು ತೆಳುನು ನೀಟಾಗಿ ಈ ಥರ ಮಾಡಿಕೊಂಡು ನೋಡಿ, ಈ ಥರ ಮೇಲೆ ನೈಸ್ ಥರ ಮಾಡಿದ್ರೆ ಬೇಯಬೇಕಾದ್ರೆ ತುಂಬ ಚೆನ್ನಾಗಿ ಬೇಯುತ್ತೆ. ಡಯಟಾಗಿರೋರಿಗೆಲ್ಲ ರಾಗಿ ರೊಟ್ಟಿ ಆ ಥರ ತಿಂದರೆ ತುಂಬಾ ಒಳ್ಳೆಯದು. ಶುಗರ್ ಇರೋರ್ಗಂತೂ ತುಂಬಾ ಒಳ್ಳೆಯದು. ನಾನಿಲ್ಲಿ ಎಣ್ಣೆ ಹಾಕ್ತಾಯಿದ್ದೀನಿ. ಎಣ್ಣೆ ಬೇಕಾದರೆ ಹಾಕ್ಕೊಳ್ಬೋದು, ಇಲ್ಲಾಂದರೆ ಹಾಗೇನೂ ಮಾಡ್ಕೊಳ್ಬೋದು. ನೀವು ಎಣ್ಣೆ ಬದಲು ಮೇಲೆ ಸ್ವಲ್ಪ ಎಲ್ಲ ಆದಮೇಲೆ ಸ್ವಲ್ಪ ನೀರು ಎತ್ಕೊಂಡು ಮೇಲೆ ಈ ಥರ ಸವರಿದ್ರೆ ಅದೇನು ಬಿಳಿ ಥರ ಬರೋದೇನು ಬರಲ್ಲ. ನಾನು ಹಾಗೆ ಒಂದು ಮಾಡಿ ತೋರಿಸ್ತೀನಿ ನೋಡಿ, ಎಣ್ಣೆ ಹಾಕದಿರನೇ. ನೋಡಿ ತುಂಬ ಚೆನ್ನಾಗಾಗಿದೆ. ಸ್ವಲ್ಪ ಲೋ ಫ್ಲೇಮಲ್ಲಿ ಇರಬೇಕು, ತುಂಬ ಉರಿ ಇಟ್ಕೊಬಾರ್ದು. ಇದೇನು ರಾಗಿ ರೊಟ್ಟಿ ಏನು ಬೇಗ ಸೀಯಲ್ಲ, ಉರಿ ಜಾಸ್ತಿ ಇದ್ದರೂ ಆದರೂ ನಮಗೆ ಚೆನ್ನಾಗಿ ಹದವಾಗಿ ಚೆನ್ನಾಗಾಗುತ್ತೆ ಸ್ವಲ್ಪ ಉರಿ ಕಡಿಮೆ ಇಟ್ಕೊಂಡ್ರೆ. ನೋಡಿ ನೋಡಿ ಇನ್ನೊಂದು ಹಾಕ್ತಾಯಿದ್ದೀನಿ. ಸ್ವಲ್ಪ ನೀರು ಕೈ ಮಾಡಿಕೊಂಡು ಈ ಥರ ಮಾಡ್ತಾಯಿದ್ರೆ ತೆಳು ಬರುತ್ತೆ. ನೋಡಿ ಆಗಿದೆ. ನಾನು ಇದ್ರ ಮೇಲೆ ಎಣ್ಣೆ ಹಾಕಿಲ್ಲ, ಸ್ವಲ್ಪ ಬೇಯುತ್ತಲ್ವ, ನಾವೇನು ತಿರುಗಿಸ್ತೀವಿ, ತಿರುಗಿಸ್ಬೇಕು ಅನ್ನುವಾಗ ಒಂಚೂರು ನೀರು ತಗೊಂಡು ಮೇಲೆ ಈ ಥರ ಸವರಿದ್ರೆ ಹಾಗೇನು ನೋಡಿ ವೈಟ್ ಬರಲ್ಲ. ನೋಡಿ ತುಂಬ ಚೆನ್ನಾಗಿ ಬಂದಿದೆ. ತುಂಬಾ ಇಷ್ಟಪಟ್ಟು ತಿಂತಾರೆ ಹಿರಿಯರೆಲ್ಲ. ಆ ಕಾಲದಲ್ಲೆಲ್ಲ ಇದೇ ರೊಟ್ಟಿನೇ ತಿಂತಾ ಇದ್ದಿದ್ದು. ನೋಡಿ ಎಷ್ಟು ತೆಳುವಾಗಿ ತುಂಬ ಚೆನ್ನಾಗಿ ಬಂದಿದೆ. ನೋಡಿ ಹದವಾಗೂ ಬೆಂದಿದೆ. ನಾನು ಡೈರೆಕ್ಟು ತವಾ ಮೇಲೇ ಮಾಡಿರೋದು. ತುಂಬ ಚೆನ್ನಾಗಾಗಿದೆ ನೋಡಿ. ಇದು ಅಷ್ಟೇ ತುಂಬ ತೆಳು ಬಂದಿದೆ. ಇದಕ್ಕೇನು ಎಲ್ಲ ಹಾಕಿರೋದ್ರಿಂದ ಒಂಚೂರು ತುಪ್ಪ ಅಥವಾ ಮೊಸರಲ್ಲೂ ತಿನ್ಬೋದು. ನೋಡಿ ಚಟ್ನಿ ಮತ್ತು ಉಪ್ಪಿನಕಾಯಿ ಇದ್ದರೆ ಇನ್ನೂ ತುಂಬ ಟೇಸ್ಟಿ ಇರುತ್ತೆ. ಮೊಸರಲ್ಲಿ ತಿನ್ನೋಕ್ಕೂ ತುಂಬ ಚೆನ್ನಾಗಿರುತ್ತೆ. Thank you friends.